ಸೊ ಆರ್ ಸಿ ಬಿದು ನೋಡಿ ಯಾಕೆ ನ್ಯೂಸಲ್ಲಿದೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಸರ್ಕಾರ, ಕೇಳಿಸ್ಕೊಳ್ಳಿ, ಕರ್ನಾಟಕ ಸರ್ಕಾರ ರಾಜ್ಯ ಸರ್ಕಾರದ ಜನಸಂದಣಿ ನಿಯಂತ್ರಣ ಮಸೂದೆಯನ್ನು ಜಾರಿಗೆ ತಂತು. ಇಂಗ್ಲೀಷಲ್ಲ, ಇಂಗ್ಲೀಷಲ್ಲಿ ನೋಡ್ತಾ ಇದ್ದಾರೆ. Okay, so Karnataka Regulation of Events and Crowd Management Bill twenty twenty five, Crowd Management Bill ಅಂತ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬರ್ಕೋಬೇಕು, ಜನಸಂದಣಿ ನಿಯಂತ್ರಣ ಮಸೂದೆ ಅಂತ. ಸೊ ಈ ಮಸೂದೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಒಂದು ಟೈಮ್ ಲೈನ್ ಅರ್ಥ ಮಾಡ್ಕೊಂಬಿಡೋಣ, ಏನೇನಾಯಿತು ಅಂತ. ಈ ಮಸೂದೆ ಬರೋಕ್ಕಿಂತ ಮುಂಚೆ ಏನೇನಾಯಿತು. ನಂಬರ್ ಒನ್ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಜೂನ್ ಮೂರನೇ ತಾರೀಕು ಅಂತೂ ಇಂತೂ ಆರ್ ಸಿ ಬಿಗೆ ಹದಿನೇಳು ವರ್ಷದ ಬಳಿಕ ಆರ್ ಸಿ, ಇದು ಹದಿನೆಂಟನೇದಪ್ಪ, ಹದಿನೇಳು ವರ್ಷದ ಬಳಿಕ I P ಎಲ್ನ ಮೊದಲ ಟ್ರೋಫಿಯನ್ನು ಆರ್ ಸಿ ಬಿ ಪಡೀತು. ಆಯ್ತಾ? ಎಕ್ಸೈಟ್ ಆಗ್ಬಿಟ್ರೆ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಅರ್ಥ ಆಗುತ್ತೆ. ಓಕೆ, ನಿಲ್ಲಿಸ್ಬೇಕಾ? ಆಯ್ತಾ? ಆ ಹದಿನೇಳು ವರ್ಷ ಆದ್ಮೇಲೆ ಕಪ್ ಗೆದ್ದಿದ್ದ ಖುಷಿಗೆ, ಓಕೆ, ಜೂನ್ ನಾಲ್ಕನೇ ತಾರೀಕು ನೋಡಿ, ಮಾತಾಡ್ಬಿಡಿ, ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ವಿಕ್ಟ್ರಿ ಪರೇಡ್ ಇತ್ತು, ಸಂಭ್ರಮಾಚರಣೆಯ ಪಥಸಂಚಲನ ವಿಕ್ಟ್ರಿ ಪರೇಡ್. ಎಲ್ಲಿಗಿತ್ತು? ಚಿನ್ನಸ್ವಾಮಿ ಸ್ಟೇಡಿಯಂಗಿತ್ತು. ಆಯ್ತಾ? ಚಿನ್ನಸ್ವಾಮಿ ಸ್ಟೇಡಿಯಂ. ಓಕೆ, ಇದರಲ್ಲಿ ಫಸ್ಟ್ ತಪ್ಪಾಗಿದ್ದೆ ಫ್ರೀ ಎಂಟ್ರಿ ಕೊಟ್ಟಿತ್ತು. ಫ್ರೀ ಎಂಟ್ರಿ ಫ್ರೀ ಎಂಟ್ರಿ ಯಾಕೆ ಕೊಡಬಾರ್ದು ಸರ್? ನಾವು ಆರ್ ಸಿ ಬಿ ಫ್ಯಾನ್ಸ್ ಅಲ್ವಾ ಸರ್? ಸೇ ಫ್ರೀ ಎಂಟ್ರಿ ಕೊಡೋಕ್ಕಿಂತ ಮುಂಚೆ ಏನು ಅಬ್ಸರ್ವ್ ಮಾಡಬೇಕಾಗಿತ್ತು ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂ ಕೆಪಾಸಿಟಿ ಬಂದು ಮೂವತ್ತೈದು ಸಾವಿರ, ಬಟ್ ಬಂದಿದ್ದು ಮೂರು ಲಕ್ಷ ಜನ. ಓಕೆ, ಸೊ ಸೀಟಿಂಗ್ ಕೆಪಾಸಿಟಿ ಇರೋದು ಮೂವತ್ತೈದು ಸಾವಿರ, ಬಂದಿದ್ದು ಮೂರು ಲಕ್ಷ ಜನ. ಮೂರು ಲಕ್ಷ ಜನ ಮೂವತ್ತೈದು ಸಾವಿರ ಸೀಟಲ್ಲಿ ಕುತ್ಕೋಬೇಕು ಅಂತಂದರೆ ಗೇಟ್ ಒನ್ನು ಮತ್ತು ಹತ್ತೊಂಬತ್ತು ಒಡೆದೋಗಿತ್ತು. ಮೊದಲನೇ ಗೇಟು ಹತ್ತೊಂಬತ್ತನೇ ಗೇಟ್ ಒಡೆದೋಗಿತ್ತು because of crowd rush. ಈ ದುರ್ಘಟನೆಯಲ್ಲಿ ಹನ್ನೊಂದು ಜನ ತೀರ್ಕೊಂಡ್ರು, ಐವತ್ತಾರು ಜನ ಗಾಯಾಳುಗಳಾದರು. ಅದರಲ್ಲಿ ಯಾರು ಹನ್ನೊಂದು ಜನ ತೀರ್ಕೊಂಡ್ರು ಬಹುತೇಕ ಮಂದಿ ವಿದ್ಯಾರ್ಥಿಗಳಾಗಿದ್ರು. ನಾನು ಹಿಂಗಾಗತ್ತೆ ಅಂತ ಮುಂಚೆ ಗೊತ್ತಿತ್ತು ನನಗೆ, ಅದಕ್ಕೆ ಇನ್ಸ್ಟಾ ಕೇಸಿ ರಜೆ ಕೊಟ್ಟಿರಲಿಲ್ಲ ನಾನು.
ಹಾಂ, thank you sir. ಹಾಗಾದ್ರೆ ತಪ್ಪು ಯಾರ್ದು? ಎಸ್, ನೋಡ್ರಿ ಇಲ್ಲಿ. ಕೇಳ್ರಿ ಫಸ್ಟ್. ಥೋ ಥೋ ಥೋ, ಸುಮ್ ಕೇಳ್ರಿ. ಎಲ್ಲ ಇನ್ನೊಬ್ಬ ಉರುವ ಏನು ಮುಂದಿನ ಒಬ್ಬ ಇದೆಯಾ? ಹಂಗೆ ಹೋಗ್ಬೋದಾ? ಹಂಗೆ ಹೋಗ್ಬೋದಾ? ನೀನು ಹೇಳಿದ್ರೆ ಮತ್ತೆ ಹೋಗಂಗಿಲ್ಲ ಅಂತ. ಹಾಂ, ಇಬ್ರು ಒಂದೇ ಕೆಲಸ ಮಾಡ್ಬೇಕು ತಾನೆ? ಹಾಂ, ತಪ್ಪು ಯಾರ್ದು ನೋಡಿ ಫಸ್ಟು. ಮಾತಾಡ್ಬಿಡಿ ಮಾತಾಡ್ಬಿಡ್ರಿ ಇಲ್ಲಿ ನೋಡ್ರಿ ಇಲ್ಲಿ. ಓಕೆ, ಇವೆಂಟ್ ಆರ್ಗನೈಸರ್ಸ್ ಅಂತ ಇರ್ತಾರೆ, ಸಂಯೋಜಕರು. ಓಕೆ, ಆರ್ಗನೈಸರ್ಸ್ದು ಫಸ್ಟ್ ತಪ್ಪು. ಒಬ್ರದ್ದು ತಪ್ಪಾಗಲ್ಲ, ಮಲ್ಟಿಪಲ್ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಇಲ್ಲಿ. ಎರಡನೇದು ಎರಡನೇದು Karnataka State Cricket Association. First ಯಾರು ಇವೆಂಟ್ ಆರ್ಗನೈಸ್ ಮಾಡಿದ್ರು, ಸಂಯೋಜಕರ ತಪ್ಪು. ಯಾಕೆ ಅಂದರೆ ಸರ್, ಈಗ ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕು. ಹನ್ನೊಂದು ಜನರ ಪ್ರಾಣ ಪ್ರಾಣ ಅಲ್ವಾ ಹಂಗಾದ್ರೆ, ಅಲ್ವಾ? ಈಗ ನಾಳೆ ದಿನ ಇಷ್ಟು ದೊಡ್ಡ ಇವೆಂಟ್ ಮಾಡ್ತಿದ್ದೀರಿಂದಾಗ ಒಂದು ರಿಜಿಸ್ಟ್ರೇಷನ್ ಅಂತ ಮಾಡ್ಕೋಬೇಕಾಗಿತ್ತ? ಮಾಡ್ಕೋಬೇಕಾ ಬೇಡ? ಅರೆ, ಮುಂಚಿತವಾಗಿ ರಿಜಿಸ್ಟ್ರೇಷನ್ ಅಂತ ಮಾಡ್ಕೋಬೇಕಾ ಬೇಡ? ಇಲ್ಲ. ಆಯ್ತಾ? ಎಂಟ್ರಿ ಪಾಸಸ್ ಕೊಟ್ಟಿದ್ದಾರಾ? ಇಲ್ಲ. ಆಯ್ತಾ? ಇನ್ನೊಂದು, ಈ ಥರ ದೊಡ್ಡ ಇವೆಂಟ್ ಮಾಡ್ಬೇಕಾದ್ರೆ ಕ್ರೌಡ್ ಕ್ಯಾಪ್ಸ್ ಕೊಡ್ತಾರೆ, ಸಪ್ರೇಟ್ ಟೋಪಿ ಕೊಡ್ತಾರೆ, ಕ್ರೌಡ್ ಕ್ಯಾಪ್ಸ್. ಆ ಕ್ರೌಡ್ ಕ್ಯಾಪ್ ಇದ್ರೆ ಮಾತ್ರ ಒಳಗೆ ಬಿಡ್ತಾರೆ ನಿಮ್ಗೆ. ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಎಂಟ್ರಿ ಎಂಟ್ರಿ ಪಾಸ್ ತಗೊಂಡು ಕ್ರೌಡ್ ಕ್ಯಾಪ್ ಹಾಕೊಂಬರ್ಬೇಕು. ಯಾವ ಮಾಡಿಲ್ಲ, ಈ ಮೂರಾಗ ಒಂದು ಮಾಡಿಲ್ಲ. ಆದರೆ ಹಂಗಂತ ಸಂಯೋಜಕರ ತಪ್ಪು, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ತಪ್ಪು ಅನ್ನೋಕ್ಕಿಂತ ಮುಂಚೆ ಸರ್, ನನ್ನ ಪ್ರಕಾರ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಆ ಸಿದ್ದರಾಮಯ್ಯನ ತಪ್ಪು, ಭಾವನಾತ್ಮಕ ತೀವ್ರತೆ ದೊಡ್ಡ ತಪ್ಪು. Emotional intensity of the crowd, ಭಾವನಾತ್ಮಕ ತೀವ್ರತೆ. I am using a word called as emotional intensity. ಪ್ರಜ್ಞೆ ನಮ್ಗಿರ್ಬೇಕಲ್ವನ್ರಿ ಜೊತೆಗೆ. ಓಕೆ, ಆಯಿತು, ಇದು ಇವ್ರ ತಪ್ಪು ಆಯಿತಾ. ಆಮೇಲೆ ಹೇಳಿದ್ರೆ ರಿಜಿಸ್ಟ್ರೇಷನ್ ಇರಲಿಲ್ಲ, ಎಂಟ್ರಿ ಪಾಸ್ ಇರಲಿಲ್ಲ, ಕ್ರೌಡ್ ಕ್ಯಾಪ್ಸ್ ಇರಲಿಲ್ಲ, ಜನಗಳಲ್ಲಿ ಎಮೋಷನಲ್ ಇಂಟೆನ್ಸಿಟಿ ಸಿಕ್ಕಾಪಟ್ಟೆ ಇತ್ತು. ಎರಡನೇದು, ಒಂದು ಇವೆಂಟ್ ಮಾಡ್ಬೇಕಾದ್ರೆ ಕ್ರೌಡ್ನ ಎಸ್ಟಿಮೇಟ್ ಮಾಡ್ಬೇಕಲ್ವಾ? Yes or no? Crowd was not estimated. ಆಯ್ತಾ? Crowd was not estimated, ಎಸ್ಟಿಮೇಷನೇ ಇಲ್ಲ.
ಹೋದ್ರು ಏರ್ಪೋರ್ಟ್ಗೆ, ವಿರಾಟ್ ಕೊಹ್ಲಿನ ತುಂಬ್ಕೊಂಬಂದ್ರು, ಒತ್ಕೊಂಬಂದ್ರು, ಹೋದ್ವು ಅಲ್ಲಿ. ಆಮೇಲೆ ಆರ್ಗನೈಸರ್ಸ್, ಇವೆಂಟ್ ಮ್ಯಾನೇಜ್ಮೆಂಟ್ ಅವರು, ಸಂಯೋಜಕರು, ಪೊಲೀಸರು ಮತ್ತು ನಾಗರಿಕರ ನಡುವೆ ಯಾವುದೇ ಕೋಆರ್ಡಿನೇಷನ್ ಆಗಿಲ್ಲ, ಯಾವುದೇ ಕೋಆರ್ಡಿನೇಷನ್ ಆಗಿಲ್ಲ. ಹಾಳಾಗೋಗ್ಲಿ, ಆ ಸ್ಟೇಡಿಯಂ ಆರು ನಟಗಿದೆಯಾ? ಹಳೆಯ ಕಾಲದ್ದು ಚಿಕ್ಕ ಸ್ಟೇಡಿಯಂ ಅದು. ಚಿನ್ನಸ್ವಾಮಿ ಸ್ಟೇಡಿಯಂ ದೊಡ್ಡದಿಲ್ಲ, ಚಿಕ್ಕದಿದೆ. ಗೇಟ್ಗಳು ಚಿಕ್ಕ ಚಿಕ್ಕದಿದಾವೆ, ಸುತ್ತಮುತ್ತ ರೋಡ್ ಚಿಕ್ಕ ಚಿಕ್ಕದಿದಾವೆ. ಹ್ಮ್ ಎಲ್ಲ ಇನ್ಫ್ರಾಸ್ಟ್ರಕ್ಚರಿಂದ ಹಿಡಿದು ಆಡಳಿತಾತ್ಮಕ ಲೋಪದೋಷಗಳಿಂದ ಹಿಡಿದು ಕಾರ್ಯಕ್ರಮದ ಸಂಯೋಜನೆಯಿಂದ ಹಿಡಿದು ಎಲ್ಲವೂ ಕೂಡ ದುರಂತವೇ ಆಯಿತು. ಹನ್ನೊಂದು ಜನ ತೀರ್ಕೊಂಡ್ರು. ಮೃತ ಕುಟುಂಬಗಳಿಗೆ ಒಬ್ಬ ವ್ಯಕ್ತಿ, ಅಂದರೆ ಯಾರು ತೀರ್ಕೊಂಡಿರ್ತಾರೋ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಕಾಂಪನ್ಸೇಷನ್ ಕೊಟ್ಟರು. ಜೀವ ಬರುತ್ತಾ ವಾಪಸ್ಸು? ಬರುತ್ತಾ? ಯಾರ್ಯಾರು ಅವತ್ತು ಡ್ಯೂಟಿಲಿದ್ರು ಎಲ್ಲ ಪೊಲೀಸ್ ಆಫೀಸರ್ಸ್ಗಳನ್ನ ಸಸ್ಪೆಂಡ್ ಮಾಡಲಾಯಿತು, ನಂತರದಲ್ಲಿ ವರ್ಗಾವಣೆ ಮಾಡಲಾಯಿತು. ಆಮೇಲೆ ಜುಡಿಷಿಯಲ್ ಎನ್ಕ್ವೈರಿ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ ಒಂದು ಕತೆ ಹೊಡೆದು ಕೇಸ್ ಕ್ಲೋಸ್ ಮಾಡೋದು. ಮುಂದಕ್ಕೆ ಹಿಂಗಾಗಬಾರ್ದು ಅಂತೇಳಿ ಕರ್ನಾಟಕ ಜನಸಂದಣಿ ನಿಯಂತ್ರಣ ಮಸೂದೆಯನ್ನು ಜಾರಿಗೆ ತರಲಾಯಿತು. ಓಕೆ, ಈ ಮಸೂದೆಯ ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋಣ. ಓಕೆ, ಮಸೂದೆಯ ಪ್ರಮುಖ ಅಂಶಗಳು ನೋಡಿ. ನಂಬರ್ ಒನ್ ಆಯ್ತಾ, ಲಿಸನ್, ಇನ್ ಮುಂದೆ ನೀವು ಯಾವುದೇ ಇವೆಂಟ್ ಮಾಡಬೇಕು ಅಂದರೆ ಆಯ್ತಾ, ಐದು ಸಾವಿರಕ್ಕಿಂತ ಹೆಚ್ಚು ಜನ ಸೇರ್ತಾರೆ ಅಂತಂದ್ರೆ ಅಲ್ಲಿ ಹತ್ತು ದಿನ ಮುಂಚೆನೆ ಪೊಲೀಸ್ ಪರ್ಮಿಷನ್ ತಗೋಬೇಕು. ನಂಬರ್ ಒನ್ ಇದು. ನಾವು ಐಸಿರಿ ಪ್ರೋಗ್ರಾಮ್ ಮಾಡಿದ್ವಿ. ಐಸಿರಿ ಕನ್ನಡ ಬಂದಿದ್ರೆ ಇಲ್ಲ? ಹಾಂ, ಹೆಂಗಿತ್ತು? ಎಲ್ಲ ಹೊಸ ಹೊಸ ಆಯ್ತಾ? ಐಸಿರಿ ಪ್ರೋಗ್ರಾಮ್ ಮಾಡಿದ್ವಿ ನಾವು. ಹತ್ತು ದಿನ ಅಲ್ಲ, ಒಂದು ತಿಂಗಳು ಮುಂಚೆ ಹೇಳಿ ಬಂದಿದ್ದೀವಿ. ಲಾಸ್ಟ್ ಹತ್ತು ದಿನ ಇದ್ದಂಗೆ ಪ್ರತಿದಿನ ಪೊಲೀಸ್ ಪರ್ಮಿಷನ್ ತೊಗೊಂಡಿದ್ದು. ಪ್ರತಿದಿನ ಪ್ರತಿದಿನ ಹೋಗೋದು, ಒಂದು ಅರ್ಜಿ ಕೊಡೋದು ಬರೋದು, ಅರ್ಜಿ ಕೊಡೋದು ಬರೋದು. ಅದಕ್ಕೆ ನಿಮಗೆಲ್ಲ K S R P reserve police ಇದೆ ನೋಡಿದ್ರಲ್ಲಿ, ಬಸ್ ಗೀಸ್ ಎಲ್ಲ ಇತ್ತು ನೋಡಿದ್ರಲ್ಲಿ, ಹಾಂ ರಿಸರ್ವ್ ಪೊಲೀಸ್ ಇತ್ತು. ಓಕೆ, ಐದು ಸಾವಿರಕ್ಕಿಂತ ಹೆಚ್ಚು ಜನ ಸೇರ್ತಕ್ಕಂಥ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಮುಂಚಿತವಾಗಿ ಹತ್ತು ದಿನಗಳ ಹಿಂದೆನೆ ಪೊಲೀಸ್ ಪರ್ಮಿಷನ್ ಪಡಿಬೇಕು. ಯಾಕೆಂದ್ರೆ ಅವರು ರಿಸರ್ವ್ ಪೊಲೀಸ್ ಕರೆಸ್ತಾರೆ, ರಿಸರ್ವ್ ಪೊಲೀಸು. ಬಟ್ ಅದಕ್ಕೆ ಫೀಸ್ ಇರುತ್ತೆ, ನಾವು ಪೇ ಮಾಡ್ಬೇಕು ಅದಕ್ಕೆ. ಹಾಂ, ಫೋನ್ ಮಾಡಿ ಬರ್ರಿ ಅಂದಾಗ ಪೊಲೀಸರು, ಅವ್ರು ಪೊಲೀಸರು ಆಯ್ತಾ.
ಒಂದು. ಆಮೇಲೆ ಸರ್, ಈ ಥರ ಕಾರ್ಯಕ್ರಮಗಳು ನಡಿಬೇಕಾದ್ರೆ, ಓಕೆ, ಕಾರ್ಯಕ್ರಮಗಳು ನಡಿಬೇಕಾದ್ರೆ ಪೂರ್ತಿ ಪ್ರಮಾಣದ ಜವಾಬ್ದಾರಿ ಯಾರ ಮೇಲೆ ಇರುತ್ತೆ ಅಂದ್ರೆ, ಯಾರು ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾರಲ್ಲ ಅವ್ರದ್ದೇ ಹೋಲ್ ಲೀಗಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, not police. ಅಲ್ಲೇನಾದ್ರು ಹೆಚ್ಚು ಕಮ್ಮಿ ನಡೆದ್ರೆ, ಓಕೆ, ಆ ಪೂರ್ತಿ ಜವಾಬ್ದಾರಿಯನ್ನು ಯಾರ ಮೇಲೆ ಇರ್ತದೋ? ಇವೆಂಟ್ ಆರ್ಗನೈಸರ್ಸ್ ಮೇಲೆ ಇರ್ತದೆ, not only police. ಆಯ್ತಾ? ಮುಂಚೆ ಐದು ಸಾವಿರಕ್ಕಿಂತ ಹೆಚ್ಚು ಜನ ಸೇರ್ತಾರೆ ಅಂತಂದಾಗ ಯಾರು ಇವೆಂಟ್ ಆರ್ಗನೈಸ್ ಇರ್ತಾರಲ್ಲ ಅವರು ಸರ್ಕಾರಕ್ಕೆ ಒಂದು ಕೋಟಿ ರೂಪಾಯಿ ಬಾಂಡ್ ಸಬ್ಮಿಟ್ ಮಾಡಬೇಕು. ಬಾಂಡ್, ಒಂದು ಕೋಟಿ ರೂಪಾಯಿ ಬಾಂಡ್. ಅಕಸ್ಮಾತ್ ನಾಳೆ ದಿನ ಅವಘಡ ಸಂಭವಿಸಿದ್ರೆ ಅದು ಕಾಂಪನ್ಸೇಷನ್ ಆಗಿ. ಸೊ ಒಂದು ಕೋಟಿ ರೂಪಾಯಿ ದುಡ್ಡಲ್ಲ, ಬಾಂಡ್. ಒಂದು ಕೋಟಿ ರೂಪಾಯಿ ಅವ್ರಿಗೆ ಕೊಡಂಗಿಲ್ಲ, ಮತ್ತೆ ನಾವು ಇವೆಂಟ್ ಹಾಕಿ ಮಾಡ್ಬೇಕಿಲ್ಲ ದುಡ್ಡೇ. ಓಕೆ, ಅದಾದ್ಮೇಲೆ ಇದರಲ್ಲಿ ಏನಾದರೂ ಅಪ್ಪಿ ತಪ್ಪಿ ಲೋಪದೋಷಗಳು ಕಂಡು ಬಂದ್ರೆ, ಏನಾದ್ರು ಅವಘಡಗಳು ಸಂಭವಿಸಿದ್ರೆ ಹತ್ತು ವರ್ಷ ಜೈಲು ಶಿಕ್ಷೆ. ಈ ಮಸೂದೆಯ ಉದ್ದೇಶ ಶಿಕ್ಷೆ ಕೊಡೋದಲ್ಲ, ಬದಲಾಗಿ ಕಾಲ್ತುಳಿತವನ್ನು ತಡೆಗಟ್ಟುವುದು, ಕಾರ್ಯಕ್ರಮವನ್ನು ಯೋಜನಾಬದ್ಧವಾಗಿ ಸಂಯೋಜಿಸುವುದು ಮತ್ತು ಇವೆಂಟ್ ಮ್ಯಾನೇಜರ್ಸ್ ಅಂದ್ರೆ ಸಂಯೋಜಕರ ಹೊಣೆಗಾರಿಕೆಯನ್ನು ಹೆಚ್ಚಿಸುವುದು. ಇದು ಕರ್ನಾಟಕ ರಾಜ್ಯದ ಜನಸಂದಣಿ ನಿಯಂತ್ರಣ ಮಸೂದೆ.